ಧರ್ಮಚಾವಡ್ಡಿ ಓಲಗಾದೆತ್ತಿನ ಮಾತೆರೆಗಲ ಎನ್ನ ಪ್ರೀತಿದ ನಮಸ್ಕಾರ. ತೀರ್ಥಚಾವಡ್ಡಿ ಕೆಬಿಯೇ ಮೇಯಾದ ಕೊಲ್ದಿನಂಚಿತ್ತಿನ ಮಾತ ಬಂದು ಬಗಿನೀರಿಗೆ ಸೋಲೈತು ಸೊಲ್ಮೆ ಸಂದ. ಕ್ಷೇತ್ರಗು ಬೈದೆ ಕ್ಷೇತ್ರದ ದೇವತೆಡ ಕೈ ಮುಗಿದ ನಟೋನಿಯೆ ಒಂಚೂರು ಆರೋಗ್ಯದ ವ್ಯತ್ಯಾಸ ಸಮ ಆಪುಂಡು ಅದಲ್ಲ ವಿಷಯ. ಇನ್ನಿತ ಈ ಒಂಜಿ ಪವಿತ್ರ ವಯನ ಕ್ಷೇತ್ರಡು ಆಟಿದ ಪೊಲಪೊಂದು ಮಲ್ಲ ಪಲಕ ಬಾಡ್ದ ನಮ್ಮ ಈತ ಮಾತ ಕಾರ್ಯಕ್ರಮದ ಮಧ್ಯೋಲೆಡು ಆಟಿದ ಪೊಲಪು ಪನ್ನುಡ್ಡ ಕನಿಷ್ಠ ಒಂಜರೆ ಗಂಟೆ ಅಂಡಲ ಬೋಡು ಆತ ವಿಷಯ ಉಂಡು. ಒಂಜಿ ಜೋಕುಲೆಗೆ ನೆತ್ತನೇ ಗಮ್ಮತ್ತು ಆಟಿದ ಪೊಲಪು ದಾದಾ ಪಂದ್ ಬಾಲೆ ತೆರಿಯೋಜಿ ಬಾಲೆಗೆ ನಮ್ಮ ಪನ್ಪುಜ ಒಂದು ಪ್ರಾಮುಖ್ಯ ವಿಚಾರ. ದರಿದ್ರ ತಿಂಗೊಲ ಆಟಿ ಆಟಿದಾತ ಬಂಗವ ಕಾಲೊಡ್ಲ ಇತುಜಿ ಒಂದು ಒಂಜಿ ಪಾತೆರ ಅವನು ಬದುಕದಿಯೇ. ನಾನೊಂಜಿ ಪಾತೆರ ಆಟಿದಾತ ಪೊರ್ಲ ಕಂಟದ ತಿಂಗೋಲೆ ಬೇತೆ ಓಲ ಇಜ್ಜಿ ಒಂದೇ ನಮ್ಮ ತೆರಿಯ ನೋಡು. ತುಳುನಾಡದ ಪರಂಪರೆ ಭಾರಿ ಪೊರ್ಲು. ಈ ಸಮಯ ಕೊರಿ ಕೂಡ್ಲೆ ಗಂಟೆಗೆ ಟಚ್ ಆಪ ನಮ್ಮ ಮಲ್ಲ ಸಮಸ್ಯೆ ಭಾರಿ ಮಲ್ಲ ವಿಷಯ ಪಂಡ ತುಳುವೇರ್ನ ದೇವೇರೇರಂದು ತುಳುವೇದ ದೇವೇರು ಬ್ರಹ್ಮೇರು ಬ್ರಹ್ಮೇರ್ನ ಉಲ್ಲೇಖ ಓಲುಂಡು ಒಂದು ಬ್ರಹ್ಮೇರ್ನ ಉಲ್ಲೇಖ ಪಾಡ್ದ ನೋಡುಂಡು. ಚಲಿಸುವ ಜಲದೊಳು ಮತ್ಸ್ಯನಿಗೆ ಈ ಮಂಗಲ ಪದ್ಯ ನಿಧಾನವಾದ ಹಾಡ್ಲೆ ಐಟ್ ವಿಷ್ಣುದೇವರನ್ನ ಪತ್ತವತಾರೆಲ್ಲ ತಿಕ್ಕೊಂಡು ಪತ್ತವತಾರೆಲ್ಲ ತಿಕ್ಕೊಂಡು ಆ ಬ್ರಹ್ಮದೇವರು ಏಳು ಕಡಲದ ಅಂಟುದು ಉದೀಪನಾಯನಾರ.
ಎನ್ನಿ ಬಲಿ ಚಕ್ರವರ್ತಿನ ಭೂಮಿಗೆ ತಳ್ಳಿಯರಾರು, ದಾಯ ತಳ್ಳಿಯರು. ಬಲಿ ಚಕ್ರವರ್ತಿಡ ಒಂಜೇ ಒಂಜಿ ದೋಷದಾದ ಪಂಡ ಯಾನ ದೇಹ ಸಮೇತ ಸ್ವರ್ಗೋಪೋಡು ಬಂದು ಆಪುಜೋ. ಬಲಿ ಚಕ್ರವರ್ತಿನಂಚಿತನ ದಾನವಂತೆ, ಬಲಿ ಚಕ್ರವರ್ತಿನಂಚಿತನ ಶೂರವಂತೆ, ಬೇತೆ ಏರ್ಲಾಚಿ. ಅಂಚಾದ ದೀಪಾವಳಿ ಪರ್ವದಾನಿ ಬಲಿ ಚಕ್ರವರ್ತಿನ ನಮ್ಮ ನೆನಪುವ. ಇನಿ ನಮ್ಮ ಯೋಚನೆ ಮಲ್ಪುಡಾಯನ ಕೆಲವು ವಿಷಯಲಲ್ಲ. ಬೇಷಗ ಬರ್ಸ ಶುರುವಾಪುಣು, ಬೇಷ ಕಾರ್ತೆಲ್ ಬರ್ಸ ಶುರುವಾಪುಣು. ಬರ್ಸ ಶುರುವಾವನಾಗ ಈ ಭೂಮಿ ಹಿಡಿತಿನ ಪೂರ ಕುರ್ತೆಲ್ನ ದೆಕ್ಕದ ದೆಪ್ಪುಣು. ಆಟಿದ ತಿಂಗೊಲಗು ಉದಿಪನಾಯಿನಂಚಿತ್ತಿನ ಆ ಒಂಜಿ ದೈಕುಲು ದಾದೊಲ್ಲ, ಕಂಡೆಲು ದಾದೊಲ್ಲ, ಅವು ಮಾತ ನಮ್ಮ ದೇಹಗೂ ಆರೋಗ್ಯವಂತವಾಯಿನಂಚಿತ್ತಿನ ವಿಷಯ. ನಂಗೆ ಗೊತ್ತುಜ್ಜಿ. ನಮ್ಮ ಪ್ರಕೃತಿ ಆರಾಧನೆ ಮಲ್ದಿನಗುಲು, ನಮ್ಮ ಬೆನ್ಪಿನಗುಲು, ಸೂರ್ಯನ ದೇವರು ಪಂಡ, ಚಂದ್ರನ ದೇವರು ಪಂಡ, ಗಾಳಿನ ದೇವರು ಪಂಡ, ಪೃಥ್ವಿ, ಅಪ, ತೇಜ, ವಾಯು, ಆಕಾಶ, ಐನ್ ಪಂಚ ಇಂದ್ರಿಯಲು. ಆ ಪಂಚ ಇಂದ್ರಿಯಲೇನು ದೇವರಿಂದೇ ನಮ್ಮ ಪೂಜೆ ಮಲ್ತಂಡ. ಭೂಮಿ ಬನ್ನಾಗ ನಮ್ಮ ದಾದ ಕಣದ ದಾಲ ಕಣದ ಜ ದಾಲ ಕಣದ ಜ. ಮೂಲ ಬನ್ನಾಗ ನಂಕ ಭೂಮಿ, ಮೂಲ ಬನ್ನಾಗ ನಂಪಕ ನೀರು, ಮೂಲ ಬನ್ನಾಗ ನಂಕ ಬಲ್ಪು, ಮೂಲ ಬನ್ನಾಗ ನಂಕ ಆಕಾಶ, ಮೂಲ ಬನ್ನಾಗ ನಂಕ ಗಾಳಿ. ಒಂದು ಮಾತ ಭಗವಂತನ ಸೃಷ್ಟಿ. ಇಂಚಿತ್ತನ ಈ ಸೃಷ್ಟಿಡ್ ಆಟಿ ತಿಂಗೊಲಗು ಭಾರಿ ಮಹತ್ವವಾಯಿನಂಚಿತ್ತಿನ ಒಂಜಿ ತಿಂಗಳು. ನಮ್ಮ ಮಾತ ಗಿಡಕ್ಲೆಗ್ ರಸಗೊಬ್ಬರ ಪಾಡುವ ಅಂಡ ಪ್ರಕೃತಿ ಸಹಜವಾದ ಬರ್ಪಿನಂತಿನಕ್ಕೆ ರಸಗೊಬ್ಬರ ಪಾಡುಜ, ಪೆಲಕಾಯಿಗೆ ರಸಗೊಬ್ಬರ ಪಾಡುಜ, ಪೆಜಕಾಯಿಗೆ ರಸಗೊಬ್ಬರ ಪಾಡುಜ. ನಮ್ಮ ಆಲೋಚನೆ ಅಲ್ಪಡು ಒಂದು ಮಾತ ನಮ್ಮ ಆರೋಗ್ಯನು ವೃದ್ಧಿ ಮಲ್ಪುನಂಚೆತ್ತಿನ ಒಂಜಿ ವಿಚಾರಲು. ಆಟಿದ ಈ ತಿಂಗಳು ಪೊರ್ಲ ಕಂಟದ ಗಿಡಕುಲು ತಿಕ್ಕುವ ನಂಕ್. ದುಂಬದೊಗಲು ಹೆಡ್ಡೆರ್ ಹಾಕೆಂಡ, ದುಂಬದೊಗಲು ಹೆಡ್ಡೆರತ್ತು, ದುಂಬದೊಗಲು ಮಸ್ತ್ ಬುದ್ಧಿವಂತರು. ಅದಾಗ ಬಂಗ ಇತ್ತಂಡಲ ಆ ಬಂಗದ ಕಾಲಗು ಬೋಡ್ಯಾನ ವ್ಯವಸ್ಥೆ ಮಲ್ದೇರು, ಸಾಂತಾನಿ ರೆಡಿ ಮಲ್ದೇರು, ಬೋಲೆ ಉಪ್ಪಡು ಪಚ್ಚಿ ರೆಡಿ ಮಲ್ದೇರು, ಪೆಜಕಾಯಿನ ನೀರ್ಡ ಪಾಡ್ಬೇರು, ಗೋಂಜಿನ ನೀರ್ಡ ಪಾಡ್ಬೇರು.
ಕ್ಯಾನದ ದಂಟನು ನೀರು ಪಾಡ್ದು ಉಪ್ಪು ಪಾಡ್ದ ದೀಪೆರು ಮರಿಯಾಲೋಗು ಅವೆನು ಗಲಸುವೆರು. ಅವೆನು ಏರು ಗಲಸುವೆನ ಆಯನ ಆರೋಗ್ಯ ಭಾರಿ ಎಡ್ಡೆ ಆದುಪ್ಪುಂಡು. ರಡ್ಡು ವರ್ಷ ಬರ್ಪುಂಡು, ಮೂಜು ವರ್ಷ ಬರ್ಪುಂಡು ಉಪ್ಪಡು ಬಚ್ಚಿರು. ಅಂಚಿತ್ತಿನ ಒಂಜಿ ಜ್ಞಾನ ದುಂಬುದಗಲ್ಡ ಇತ್ತಂಡು ಆ ಜ್ಞಾನನು ಅಗುಲು ಬಳಕೆ ಮಲ್ತೊಂದು ಅವೇನು ನಂಗೆ ಕೊರೊಂದೊತ್ತೇರು. ಇನಿ ಅಲ್ಪ ಬೋರ್ಡು ತುಯ್ಯ ಬೋಲೆದ ಚೂಲಿ ಲಕ್ಕವನು, ಬೋಲೆದ ಚೂಲಿ ಎರೆ ಲಕ್ಕವನು. ತೌತೆಗ ಬೋಲೆ ಪಂಡ ಬಾಲೆ ಖಾಲಿ ರಸ ಮಾತ್ರ ಪಡು ಮುಳು ಬೋಲೆ ಪಾಡೋಜಿ. ಬೋಲೆಡಿತ್ತಿನಾತ ಸತ್ವ ಬೇತೆ ಒಯ್ಟ್ಲ ಇಜ್ಜಿ, ತೌತೆಡಿತ್ತಿನಾತ ಸತ್ವ ಬೇತೆ ಒಯ್ಟ್ಲ ಇಜ್ಜಿ, ಪೆಜಕಾಯಿಡಿತ್ತಿನಾತ ಸತ್ವ ಬೇತೆ ಒಯ್ಟ್ಲ ಇಜ್ಜಿ. ಒಂದೇನ ಮಾತ ತುಂಬುದಗಲು ಬಳಕೆ ಮಲ್ತೊಂದೊತ್ತಿರು. ಉಡಲಗ ನಂಜಿ ಉಪ್ಪುಂಡು. ಈ ನಂಜಿ ಪೋವಿಡೊಂದಾಂಡ ಆಟಿದ ತಿನಸಲೆ ನಮ್ಮ ತಿಂದಂದಾಂಡ ವಿಚಾರ ಗೊತ್ತಾಪುಂಡು. ಮಾತ ತಮ್ಮ.